ಉತ್ತರ ಕನ್ನಡದ ಪ್ರವಾಸಿ ತಾಣದ ಮೇಲೆ ಖಾಕಿ ಕಣ್ಣಿಟ್ಟಿದೆ. ಪಹಲ್ಗಾಮ್ ದಾಳಿ ಬಳಿಕ ವಿದೇಶಿ ಪ್ರವಾಸಿಗರನ್ನ ತಪಾಸಣೆ ಮಾಡಲಾಗ್ತಾ ಇದೆ. 14 ಕಡೆ ಚೆಕ್ ಪೋಸ್ಟ್ಗಳನ್ನ ತೆರೆದು ವಿದೇಶಿಗರ ಮೇಲೆ ನಿಗಾ ಇರಿಸಲಾಗಿದೆ. ಗೋಕರ್ಣದಲ್ಲಿ ಮಾಹಿತಿಯನ್ನ ಕಲೆಗೆ ಟೂರಿಸ್ಟ್ ಸೆಂಟರ್ ಅನ್ನ ಸಹ ಓಪನ್ ಮಾಡಲಾಗಿದೆ. ಸೂಕ್ಷ್ಮ ಪ್ರದೇಶಗಳಲ್ಲಿ 25 ಸಿಸಿ ಕ್ಯಾಮೆರಾ ಅಳವಡಿಕೆ ಮಾಡಲಾಗಿದೆ. ಮೋಜು ಮಸ್ತಿಗೆ ಬರ್ತಾ ಇದ್ದಂತಹ ವಿದೇಶಿಗರಿಗೆ ಈಗ ಖಾಕಿ ಬ್ರೇಕ್ ಹಾಕ್ತಾ ಇದೆ. ಅಕ್ರಮವಾಗಿ ಬರ್ತಾ ಇದ್ದ ಮಾದಕ ವಸ್ತು ಪತ್ತೆ ಹಚ್ಚಿ ಬಂದ್ ಮಾಡಲಾಗಿದೆ. 5 ಕೆಜಿಗೂ ಹೆಚ್ಚು ಮಾದಕ ವಸ್ತು ಜಪ್ತಿ ಮಾಡಲಾಗಿದ್ದು 9 ಕೇಸ್ ದಾಖಲಾಗಿದೆ. ಉತ್ತರ ಕನ್ನಡದ ಪ್ರವಾಸಿ ತಾಣದ ಮೇಲೆ ಈ ರೀತಿಯಾಗಿ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. 14 ಕಡೆ ಚೆಕ್ ಪೋಸ್ಟ್ ಅನ್ನ ತೆರೆದು ವಿದೇಶಿಗರ ಮೇಲೆ ನಿಗಾ ಇರಿಸಲಾಗಿದೆ.
ಈ ಕಳೆದ ವರ್ಷ ನಮ್ಮ ಜಿಲ್ಲೆಯಲ್ಲಿ 11,944 ವಿದೇಶಿ ಪ್ರವಾಸಿಗರು ಬಂದಿದ್ದರು. ಅದೇ ರೀತಿ ಈ ವರ್ಷ ಸಹ, ಈ ವರ್ಷ ಇಲ್ಲಿವರೆಗೆ 5,400 ಚಿಲ್ಲರೆ, 5,402 ವಿದೇಶಿ ಪ್ರವಾಸಿಗರು ಇಲ್ಲಿವರೆಗೆ ಬಂದಿದ್ದಾರೆ. ಗೋಕರ್ಣದಲ್ಲಿ ಈಗ ಪ್ರೆಸೆಂಟ್ ಒಂದು 20ರಿಂದ 25 ಜನ ವಿದೇಶಿ ಪ್ರವಾಸಿಗರು ಇದ್ದಾರೆ. ಈ ವರ್ಷ ಸ್ವಲ್ಪ ಅವರ ಒಂದು ಬರುವಿಕೆ ಪ್ರಮಾಣದಲ್ಲಿ ಕಡಿಮೆ ಆಗಿದೆ. ಅದಕ್ಕೆ ಹಲವಾರು ಕಾರಣಗಳಿರ್ಬೋದು. ನಮ್ಮ ಪೊಲೀಸ್ ಇಲಾಖೆಯಿಂದ ಈಗಾಗಲೇ NDPS ಏನು ಆಕ್ಟ್ ಇದೆ, ಅದನ್ನು ತುಂಬಾ ಕಟ್ಟುನಿಟ್ಟಾಗಿ ಜಾರಿಗೆ ತಂದಾದ್ರಿಂದ ಸ್ವಲ್ಪ ವಿದೇಶಿ ಪ್ರವಾಸಿಗರ ಸಂಖ್ಯೆಯಲ್ಲಿ ಸಹ ಒಂದು ಇಳಿಮುಖವಾಗಿದೆ. ಹಾಗೆ ದೇಶೀಯ ಪ್ರವಾಸಿಗರು ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದ್ರಿಂದ ಸಹ ಅದು ಒಂದು ಕಾರಣ ಇರ್ಬೋದು ವಿದೇಶಿ ಪ್ರವಾಸಿಗರು ಕಡಿಮೆ ಬರಲಿಕ್ಕೆ ಇಲ್ಲಿಗೆ. ಇನ್ನು ಮತ್ತೆ ಮಳೆಗಾಲ, ಶಿವರಾತ್ರಿ ಗೋಕರ್ಣದಲ್ಲಿ ಏನು ಶಿವರಾತ್ರಿ ಮಹೋತ್ಸವ ಆಗುತ್ತೆ, ಅಲ್ಲಿವರೆಗೆ ತುಂಬಾ ಜನ ಬರ್ತಾರೆ. ಆನಂತರ ಸ್ವಲ್ಪ ಪ್ರವಾಸಿಗರ ಒಂದು ಬರುವಿಕೆಯಲ್ಲಿ ಇಳಿಮುಖ ಆಗುತ್ತೆ. ಇನ್ನು ಮಳೆಗಾಲ ಪ್ರಾರಂಭ ಆಗೋದ್ರಿಂದ ಈಗ ಇನ್ನು ತುಂಬಾ ಪ್ರವಾಸಿಗರು ತಮಗೆಲ್ಲ ಗೊತ್ತಿದೆ, ಗೋಕರ್ಣಕ್ಕೆ ಮೊದಲು ಡ್ರಗ್ಸ್ ಅಥವಾ ಈ ಒಂದು ಗಾಂಜಾ ಸೇವನೆಗೆ ಬರ್ತಾ ಇದ್ರು ಅಂತ ಎಲ್ಲರೂ ಗೊತ್ತಿದ್ದ ವಿಷಯನೇ. ಈಗ ಪೊಲೀಸ್ ಇಲಾಖೆ ತುಂಬಾ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತಾ ಇದೆ. ಏನು ಈ ಡ್ರಗ್ಸ್ NDPS ಏನೋ ಒಂದು ಆಕ್ಟ್ ಇದೆ, ಆ ಒಂದು ತುಂಬಾ ಕಟ್ಟುನಿಟ್ಟಿನ ಜಾರಿಗೆ ತರೋದ್ರಿಂದ ವಿದೇಶಿ ಪ್ರವಾಸಿಗರಿಗೆ ಅದೊಂದು ಸಹ ಒಂದು ಬರ್ಲಿಕ್ಕೆ ಅವ್ರಿಗೆ ಹಿನ್ನಡೆ ಆಗಿರ್ಬೋದು ಅಂತ ನಮ್ಮ ಭಾವನೆ.
ಇದು Asianet news network ಪ್ರಸ್ತುತಿ.